ಪೋರ್ಚುಗೀಸರನ್ನ ಮಟ್ಟ ಹಾಕಿದ ರಾಣಿ ಚೆನ್ನಭೈರಾದೇವಿಯ ಗೇರುಸೊಪ್ಪೆಯ ಆಸ್ಥಾನದಲ್ಲಿ ಮಂತ್ರಾಲೋಚನಾ ಸಭೆಯನ್ನು ಏರ್ಪಡಿಸಿದಾಗ ರಾಣಿ ಚೆನ್ನಭೈರಾದೇವಿ ಹಾಗೂ ಮಹಾಮಂತ್ರಿ ವರ್ತಮಾನ ಸಿದ್ಧಾಂತಿಗಳೊಂದಿಗಿನ ಸಂಭಾಷಣೆಯನ್ನು ತಮ್ಮ ಮುಂದೆ ಅಭಿನಯಿಸಲು ಪ್ರಯತ್ನಿಸುತ್ತೇನೆ. ನಾನು ಇಲ್ಲಿ ನಿಂತರೆ ಚೆನ್ನಭೈರಾದೇವಿ, ಇಲ್ಲಿ ನಿಂತರೆ ಮಹಾಮಂತ್ರಿ. ಮಹಾಮಂತ್ರಿಗಳೇ, ಅವಸರದಲ್ಲಿ ಮಂತ್ರಾಲೋಚನಾ ಸಭೆಯನ್ನು ಕರೆಯಲು ಅವಶ್ಯಕತೆ ಇದೆ ಎಂದು ಕೋರಲು ಕಾರಣವೇನು? ರಾಜ್ಯದಲ್ಲಿ ಎಲ್ಲವೂ ಕ್ಷೇಮವಷ್ಟೇ. ತಾಯಿ, ಪ್ರಜೆಗಳೆಲ್ಲ ಕ್ಷೇಮವಾಗಿದ್ದಾರೆ, ರಾಜ್ಯ ಸುಭಿಕ್ಷವಾಗಿದೆ. ಗೋವೆಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟೈಡೆ ಉದ್ಧಟತನದ ಪತ್ರವೊಂದನ್ನ ಕಳುಹಿಸಿಕೊಟ್ಟಿದ್ದಾನೆ. ತಾವು ಅನುಮತಿ ಇದ್ದರೆ ಓದಿ. ಅನುಮತಿ ಓದಿ. ಗೌರವಾನ್ವಿತರೆ, ತಾವು ಹೊನ್ನಾವರ ಮತ್ತು ಭಟ್ಕಳದ ಬಂದರುಗಳಲ್ಲಿ ಪೋರ್ಚುಗೀಸರ ಒಪ್ಪಿಗೆ ಪತ್ರವನ್ನು ಪಡೆಯದ ಮುಸಲ್ಮಾನರ ಹಡಗುಗಳಿಗೆ ಕರಿಮೆಣಸು, ದಾಲ್ಚಿನ್ನಿ, ಕೆಂಪತ್ತಿ ಮತ್ತು ಶ್ರೀಗಂಧವನ್ನು ತುಂಬಿಸಿ ಅವರ ಸಮುದ್ರ ವ್ಯಾಪಾರಕ್ಕೆ ಸಹಕರಿಸುತ್ತಿದ್ದೀರಿ. ಇದು ನಮ್ಮ ಆಶಯಕ್ಕೆ ವಿರುದ್ಧವಾಗಿದೆ. ಕೂಡಲೇ ತಾವು ನಮ್ಮ ಒಪ್ಪಿಗೆ ಪಡೆಯದ ಮುಸಲ್ಮಾನರ ಹಡಗುಗಳನ್ನು ನಿಮ್ಮ ಬಂದರುಗಳಿಂದ ಹೊರಗಟ್ಟಬೇಕು, ಇಲ್ಲವೇ ವಶಪಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳುವುದು ಅನಿವಾರ್ಯವಾಗುತ್ತದೆ. ಜೊತೆಗೆ ನೀವು ಪೋರ್ಚುಗೀಸ್ ರಾಜದ್ರೋಹಿ ರೊಸಾರಿಯೋಗೆ ಆಶ್ರಯ ನೀಡಿರುವಿರಿ. ಆತನನ್ನು ಕೂಡಲೇ ನಮಗೆ ಒಪ್ಪಿಸಬೇಕು. ಮೇಲಾಗಿ ನೀವು ಕಳೆದ ಹಲವು ವರ್ಷಗಳಿಂದ ನಮಗೆ ಕಪ್ಪವನ್ನು ಕೊಟ್ಟಿಲ್ಲ. ಇನ್ನೊಂದು ವಾರದೊಳಗೆ ಕಪ್ಪವನ್ನು ರೊಸಾರಿಯೋನನ್ನು ತಂದೊಪ್ಪಿಸದಿದ್ದರೆ ನಿಮ್ಮನ್ನು ದಂಡಿಸಬೇಕಾಗುತ್ತದೆ. ಜೊತೆಗೆ ನಿಮಗೆ ನೀಡಿದ ಕಾಳುಮೆಣಸಿನ ರಾಣಿ, ರೈನಾ ದೆ ಪಿಮೆಂಟಾ ಎಂಬ ಬಿರುದುಗಳನ್ನು ಹಿಂದಕ್ಕೆ ಪಡೆಯಬೇಕಾಗುತ್ತದೆ. ಎಚ್ಚರಿಕೆ. ಸಾಕು, ನಿಲ್ಲಿಸಿ. ಅತಿಯಾಯಿತು ಉದ್ದಟತನ. ನಮ್ಮ ನೆಲದ ನಾವಿಕ ರೊಸಾರಿಯೋನನ್ನು ಇವರಿಗೊಪ್ಪಿಸಲು ನಾವೇನು ಹಿಂಬೇಡಿಗಳಲ್ಲ. ಇನ್ನು ಮುಸಲ್ಮಾನರೊಡನೆ ವ್ಯಾಪಾರ ಮಾಡಲು ಇವರದೇನು ಅಡ್ಡಿ? ಬಿರುದನ್ನು ಅವರೇನು ಹಿಂದಕ್ಕೆ ಪಡೆಯಲು, ನಾವೇ ಹಿಂದಿರುಗಿಸುತ್ತೇವೆ. ಕೂಡಲೇ ಆ ಬಿರುದಿನ ಪತ್ರವನ್ನು ಹಿಂದಿರುಗಿಸಿಬಿಡಿ ಮತ್ತು ಭದ್ರಿಸಿ. ಅವರ ಯಾವ ಕರಾರುಗಳನ್ನು ನಾವು ಒಪ್ಪುವುದಿಲ್ಲ. ಕಪ್ಪ ಕಪ್ಪ ಕೊಡಲು ಈ ನೆಲ ಅವನಪ್ಪನದಲ್ಲ. ಮಂತ್ರಿಗಳೇ, ಅವರಿನ್ನು ಹೊನ್ನಾವರದ ಕೋಟೆಗೆ ದಾಳಿ ಮಾಡಲು ಸಜ್ಜಾಗಿರುತ್ತಾರೆ. ನಾವು ಕೂಡಲೇ ಯುದ್ಧ ಸನ್ನದ್ಧರಾಗಬೇಕು. ಕೂಡಲೇ ಸಂಪೂರ್ಣ ಕೋಟೆಯನ್ನು ತೆರವುಗೊಳಿಸಿ, ಹಾಗೆ ಒಳಗಿನಿಂದ ಬಾಗಿಲನ್ನು ಭದ್ರಪಡಿಸಿ ಹಗ್ಗದ ಮೂಲಕ ಹೊರಬನ್ನಿ. ನಮ್ಮ ಶಸ್ತ್ರಸಜ್ಜಿತ ಸೈನಿಕರ ಮೂಲಕ ಪರಂಗಿಗಳನ್ನು ಮೇಲೆ ಬರದಂತೆ ಮಾಡಿ. ಹಾಗೆ ಹೋರಾಡುತ್ತಾ ಅಲ್ಲಿಂದ ಪಲಾಯನ ಮಾಡಿದೆ. ತಾಯಿ, ಪಲಾಯನವೇ? ನಮ್ಮ ಯೋಧರು ಶತ್ರುಗಳಿಗೆ ಬೆನ್ನು ತೋರಿಸಬೇಕು. ಮಹಾಮಂತ್ರಿಗಳೇ, ಇದು ಯುದ್ಧತಂತ್ರ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ನಮ್ಮ ನೆರವಿಗೆ ಬರುತ್ತಿರುವ ವಿಜಾಪುರದ ಸೈನ್ಯ ಹಾಗೂ ಕೇರಳದ ಜಾಮೋರಿನ್ನರ ನಾವಿಕಗಳ ಇಲ್ಲಿಗೆ ಬರಲು ಸ್ವಲ್ಪ ಸಮಯ ಬೇಕು. ಅಲ್ಲಿವರೆಗೂ ನಾವು ಪರಂಗಿಗಳನ್ನು ಮೇಲೆ ಬರದಂತೆ ತಡೆಯಬೇಕು. ತದನಂತರ ಎಲ್ಲರೂ ಒಂದಾಗಿ ಅವರನ್ನು ಬೆನ್ನಟ್ಟಿ ಹೋಗಿ ಗೋವೆಯನ್ನು ಪರಂಗಿಗಳಿಂದ ಮುಕ್ತಗೊಳಿಸಬೇಕು. ಅಟಾಯಿಡು ತನ್ನನ್ನು ತಾನು ರಣಕೋವಿದನೆಂದು ತಿಳಿದುಕೊಂಡಿದ್ದಾನೆ. ರೊಸಾರಿಯೋನನ್ನು ಕೊಂಡೊಯ್ದು ನನ್ನನ್ನು ಬಂಧಿಸಬೇಕೆಂದುಕೊಂಡಿದ್ದ. ಅದು ಹೇಗೆ ಈ ಹಳ್ಳಿಯ ಹೆಣ್ಣು ಮಗಳನ್ನು ಕರೆದೊಯ್ದು ಬಂಧಿಸುತ್ತಾನೆಂದು ನೋಡಲು ನಾನು ಕಾಯುತ್ತಿದ್ದೇನೆ. ತಾಯಿ, ಹೊನ್ನಾವರದ ಕೋಟೆ ಅವರ ವಶವಾಗಿದೆ. ಹೊನ್ನಾವರವನ್ನು ಸುಟ್ಟು ಹಾಕುತ್ತೇವೆಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದನ್ನು ತಡೆಯಬೇಕೆಂದಿದ್ದರೆ 3 ಹಡಗು ಕಾಳುಮೆಣಸುಗಳನ್ನು ಕೊಟ್ಟು ಕ್ಷಮೆ ಕೇಳಬೇಕೆಂಬ ಮಾಹಿತಿ ಇದೆ ತಾಯಿ. ಓಹೋ, ಹಾಗೇನು? ಪತ್ರವನ್ನು ಕಳುಹಿಸಿಕೊಡಿ ಮಂತ್ರಿಗಳೇ, ಒಕ್ಕಣಿಕೆಯನ್ನು ಹೇಳುವೆ ಬರೆಯಿರಿ. ಆಗಲಿ ತಾಯಿ. ಗೆದ್ದೆನೆಂದು ಬೀಗುತ್ತಿರುವ ಶತಮೂರ್ಖ ಮಿಸ್ಟರ್ ಲೂಯಿಸ್ ಅಟಾಯ್ಡೆ, ನೀನು ಹೊನ್ನಾವರಕ್ಕೆ ದಾಳಿ ಮಾಡಿದ್ದು ರೊಸಾರಿಯೋನನ್ನು ಕೊಂಡೊಯ್ಯಲು ಮತ್ತು ನನ್ನನ್ನು ಬಂಧಿಸಲೆಂದು ತಾನೆ. ಬರಿದಾದ ಕೋಟೆಯೊಳಗೆ ನುಗ್ಗಿ ಗೆದ್ದೆನೆಂದು ಬೀಗುವುದು ಪರಾಕ್ರಮವಲ್ಲ. ನೀನೇನು ಗೆದ್ದೆ ಮಣ್ಣು? ಹೊನ್ನಾವರವನ್ನು ಸುಡುವನೆಂಬ ಅಹಂಕಾರವೋ? ಇಡೀ ಹೊನ್ನಾವರ ಬರಿದಾಗಿದೆ. ಹೇಗಿದ್ದರೂ ಪೋರ್ಚುಗೀಸರಂತೆ ಬೆಂಕಿ ಹಚ್ಚುವ ಪುಕ್ಕಲು ಶೂರರೆಂದು ನಮ್ಮ ಅರಿವು. ನಿನಗೇನಾದರೂ ರೊಸಾರಿಯೋನನ್ನು ಕೊಂಡೊಯ್ಯಬೇಕೆಂದಿದ್ದರೆ, ಗೇರು ಸೊಪ್ಪೆಯ ರಾಣಿಯನ್ನು ಬಂಧಿಸಬೇಕೆಂದಿದ್ದರೆ, ಕಾಡು ಮೆಣಸಿನ ಸಂಗ್ರಹ ಮತ್ತು ಸಂಪತ್ತನ್ನು ದೋಚಬೇಕೆಂದಿದ್ದರೆ ಕಾನೂರು ಕೋಟೆಗೆ ಬಾ. ನಿನ್ನನ್ನು ಎದುರುಗೊಳ್ಳಲು ಕಾಯುತ್ತಿದ್ದೇನೆ. ಒಂದು ವಿಚಾರ ಗಮನದಲ್ಲಿರಲಿ, ನಮ್ಮ ರಾಯಭಾರಿಗೇನಾದರೂ ಅಲ್ಪ ಸ್ವಲ್ಪ ಅಪಾಯವಾದರೂ ನಿನ್ನ ತಲೆ ಉಳಿಯುವುದಿಲ್ಲ, ಎಚ್ಚರಿಕೆ. ಇದನ್ನು ನಮ್ಮ ರಾಯಭಾರಿಯ ಹತ್ತಿರ ತಲುಪಿಸಲು ತಿಳಿಸಿ. ಆಯಿತು ಮಹಾಮಂತ್ರಿಗಳೇ, ಇದು ನಮ್ಮ ನಾಡು, ನಮ್ಮ ನೆಲ, ನಮ್ಮ ಕಾಡು, ನಮ್ಮ ಸಂಪತ್ತು. ಇದರ ಮೇಲೆ ಕಣ್ಣಿಟ್ಟ ಆ ಪೋರ್ಚುಗೀಸರನ್ನು ಬಿಡುವ ಮಾತೇ ಇಲ್ಲ. ಕಡಲು ಅವರಿಗೆ ಆಟದ ಮೈದಾನವಾದರೆ ಕಾಡು ನಮಗೆ ಆಡಂಬದ. ಪ್ರಜೆಗಳನ್ನು ರಕ್ಷಿಸುವುದು ನಮ್ಮ ಧರ್ಮ, ಜೀವಕಾರುಣ್ಯ ನಮ್ಮ ಧರ್ಮ. ಧನ್ಯವಾದ.